22 ವರ್ಷದಿಂದ ಈ ಆರ್ಗನೈಸೇಷನ್ ಇದೆ. ನಮ್ಮ 1973ರಲ್ಲಿ probably one of the oldest athletic association in India ಹೇಳಲಿಕ್ಕೆ ಹೆಮ್ಮೆ ಹೆಮ್ಮೆ ಪಡ್ತೇವೆ. ನಾವೆಲ್ಲರೂ ಅಥ್ಲೆಟ್ಗಳು ಇದರಲ್ಲಿ ಯಾರು ಸಹ ಅಥ್ಲೆಟ್ ಇಲ್ಲದವರಲ್ಲ. ನಾವು we are also the product of athletic association. ನಾವು ಮೊದಲು ಅಥ್ಲೆಟಿಕ್ಸ್ ಮಾಡಿ ಈಗ ನಾವು ಇಲ್ಲಿ ಬಂದಿದ್ದೇವೆ. ಸೊ ಎಲ್ಲರೂ ಸಹ ಇದರಲ್ಲಿ ಅಥ್ಲೆಟ್. ನಮ್ಮ ಎಲ್ಲ ಆಫೀಸ್ ಬೇರರ್ಸ್ ಎಲ್ಲ ಅಥ್ಲೆಟ್ಸ್. ಯಾರು ಅಥ್ಲೆಟ್ ಇಲ್ಲದು ಆಫೀಸ್ ಬೇರರ್ ಇಲ್ಲ. ಎರಡನೇ, ಈಗ ಪ್ರತಿ ವರ್ಷದಿಂದ ನಾವು ಪ್ರತಿ ವರ್ಷ ಒಂದು ಮಕ್ಕಳಿಗೆ ನಾವು ಅಥ್ಲೆಟಿಕ್ ಮೀಟ್ ಮಾಡ್ತಾ ಇದ್ದೇವೆ. ಇವತ್ತಿಗೆ ತುಂಬಾ ಮಂದಿಯನ್ನು ಈ ಟೈನಿ ಸಣ್ಣ ಊರಲ್ಲಿ ನಾವು ನಾಲ್ಕು ಮಂದಿ ಒಲಿಂಪಿಯನ್ ಅನ್ನು ಕೊಟ್ಟಿದ್ದೇವೆ. ಮಂಗಳೂರಿನಂತ ಒಂದು ಸಣ್ಣ ಇದರಲ್ಲಿ ನಾಲ್ಕು ಮಂದಿ, ವಂದನಾ ರಾವ್, ಸಹನಾ ಕುಮಾರಿ, ಎಂ.ಆರ್. ಪೂವಮ್ಮ ಮತ್ತೆ ಲಾಸ್ಟ್ ಪ್ಯಾರಿಸ್ಗೆ ಮೀಜೋ ಚಾಕೋ. ಸೊ ಲಾಸ್ಟ್ ಇಯರ್ ಅವರು ಹೋಗಿದ್ರು ಪ್ಯಾರಿಸ್ ಒಲಿಂಪಿಕ್ಸ್ಗೆ. ಸೊ ನಾವು ನಮ್ಮ ಕೆಲಸ ಅಂತ ಹೇಳಿ ಹೇಳಿದ್ರೆ ಈ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಅಥ್ಲೆಟಿಕ್ಸ್ ಅನ್ನು ಮೇಲೆ ತರುವುದು ಮತ್ತೆ ಮಕ್ಕಳಿಗೆ ಅವಕಾಶ ಕೊಡುವುದು. ಈ ದಕ್ಷಿಣ ಕನ್ನಡದಲ್ಲಿ ನಾವು ಪ್ರತಿ ವರ್ಷ ಮಾಡಿದ್ರಿಂದ ನಮಗೆ ಕಂಟಿನ್ಯೂಸ್ ಆಗಿ ಅಥ್ಲೀಟ್ಗಳು ಸಿಗ್ತಾ ಇದ್ದಾರೆ. ನಮ್ದು performance even national last year ನಾವು ಆರು ಕ್ಯಾಟಗರಿಯಲ್ಲಿ under 16, under 14, under 16, under 18, under 20, ಆರು ಕ್ಯಾಟಗರಿ, ನಾಲ್ಕು ಕ್ಯಾಟಗರಿ ಬಾಯ್ಸ್ ಗರ್ಲ್ಸ್ ಅಲ್ಲಿ ಟೋಟಲ್ ಎಂಟು ಕ್ಯಾಟಗರಿಯಲ್ಲಿ ಆರು ಕ್ಯಾಟಗರಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಬಂದಿದೆ. ಲಾಸ್ಟ್ ಇಯರ್ ಮೈಸೂರಲ್ಲಿ ಆದದ್ದು. ಈ ವರ್ಷ ಈ ಮೀಟ್ 23, 24, 25, 26 ಉಡುಪಿಯಲ್ಲಿ ಆಗ್ತಾ ಉಂಟು. ನಾವೀಗ ಇದು ನಮ್ಮ ದಕ್ಷಿಣ ಕನ್ನಡ ಟೀಮ್ಗೆ ಸೆಲೆಕ್ಷನ್ ಮಾಡುವುದು ಮೀಟ್. ಇದು ಮಾತ್ರ ಅಲ್ಲ, ಆಲ್ ಇಂಡಿಯಾದಲ್ಲಿ ನಾವು ನಿಟ್ ಜಾಮ್ ಹೇಳಿ National Inter District Junior Athletic Championship, ಅದಕ್ಕೆ ಸಹ ನಾವು ಈ ಟೀಮ್ ಇಲ್ಲಿದ್ದು ಸೆಲೆಕ್ಷನ್ಗೆ ನಾವು ಇದು ಸೆಲೆಕ್ಷನ್. ಸೊ ಇದು ನಾಡ್ದು 18 ಮತ್ತು 19ರಂದು ಆಗಸ್ಟ್ನಲ್ಲಿ ನಾವು ಇಲ್ಲಿ ಮಂಗಳ ಸ್ಟೇಡಿಯಂನಲ್ಲಿ. 18th ನಮ್ದು ಇವೆಂಟ್ ಸ್ಟಾರ್ಟ್ ಆಗ್ತದೆ 2 ಗಂಟೆಗೆ. ಆದರೆ inauguration program will be at 3:30 PM. So kindly note, event start ಆಗ್ತದೆ, ಇನಾಗ್ರೇಷನ್ ಅದರಲ್ಲಿ ಕೊಟ್ಟಿದ್ದೇವೆ ನಾವು. ಇನಾಗ್ರೇಷನ್ಗೆ ನಿಮ್ಮ ಇದರಲ್ಲಿ ಯಾವುದು ಬ್ರೋಷರಲ್ಲಿ ಅಲ್ಲ, ಇದರಲ್ಲಿ ಇನ್ವಿಟೇಷನ್ ಅಲ್ಲಿ ಕೊಟ್ಟಿದ್ದೆ. ಇನ್ವಿಟೇಷನ್ ಎಲ್ಲರಿಗೂ ಸಿಕ್ಕಿದೆ ನೆನೆಸ್ತೇನೆ ನಾನು. ಸೊ 18 ಮತ್ತೆ 19 2 ದಿನ. ಈ ವರ್ಷ ನಾವು ಒಂದು ಎಕ್ಸ್ಟ್ರಾ ಕ್ಯಾಟಗರಿ ಮಾಡಿದ್ದೇವೆ ಸಣ್ಣ ಮಕ್ಕಳಿಗೋಸ್ಕರ, ಅಂಡರ್ 12 ಸಹ. ಅದು ಬರುವ ವರ್ಷಕ್ಕೆ ಅವರು ಅಂಡರ್ 14 ಬರುವಾಗ ಅವರಿಗೆ ಕರೆಕ್ಟ್ ಆಗ್ಬೇಕು ಹೇಳಿ under 12, under 14, under 16, under 18 boys and girls ಅಲ್ಲಿ ನಾವು ಒಟ್ಟಿಗೆ ಎಂಟು ಕ್ಯಾಟಗರಿ, ಎಂಟು ಇದುಂಟು. ನಮ್ದು ಎಕ್ಸ್ಪೆಕ್ಟೇಷನ್ ಮೋರ್ ದೆನ್ 500. ಈಗ ಆಲ್ರೆಡಿ ನಮ್ದು 450 ತನಕ ಇವತ್ತು registration last day. So 450 ತನಕ ಆಲ್ರೆಡಿ ರಿಜಿಸ್ಟರ್ ಆಗಿದೆ. ಸೊ ಇನ್ನೊಂದು 100, 150 ಬರ್ಬೋದು. 500 ಮೇಲೆ ಆಗುತ್ತೆ.
ಮತ್ತು ಈ ಮೀಟಿನ ಪ್ರಾಯೋಜ ಇದು ನಮಗೆ ಸ್ಪಾನ್ಸರ್ SCDCC bank ಮತ್ತೆ MRPL. So ಈ ವರ್ಷದ್ದು ಈ ಮೀಟಿದು ಸ್ಪಾನ್ಸರ್ಶಿಪ್ SCDCC bank ಮತ್ತೆ MRPL.